ದಲಿತ ಯುವ ಸೇನಾ ಸಮಿತಿಯಿಂದ ಪ್ರತಿಭಟನೆ. ಸುಪ್ರೀಂಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ.ಆರ್. ಗವಾಯಿ ಅವರಿಗೆ ವಕೀಲನೊಬ್ಬ ಶೂ ಎಸೆದು ಅವಮಾನ ಮಾಡಿರುವ ಘಟನೆಯನ್ನು ದಲಿತ ಯುವ ಸೇನಾ ಸಮಿತಿಯು ತೀವ್ರವಾಗಿ ಖಂಡಿಸುತ್ತದೆ. ಮುಖ್ಯ ನ್ಯಾಯಮೂರ್ತಿಗಳಾದ ಬಿ.ಆರ್. ಗವಾಯಿ ಅವರಿಗೆ ಹಾಗೂ ನ್ಯಾಯಾಲಯಕ್ಕೆ ಅವಮಾನ ಮಾಡಿದ ವಕೀಲನನ್ನು ಬಂಧಿಸಿ ಅವನ ಮೇಲೆ ಹಾಗೂ ಅವನಿಗೆ ಬೆಂಬಲಿಸುವವರ ವಿರುದ್ಧ ಸೂಕ್ತವಾದ ಕ್ರಮವನ್ನು ಜರುಗಿಸಬೇಕೆಂದು ದಲಿತ ಯುವ ಸೇನಾ ಸಮಿತಿಯಿಂದ ಪ್ರತಿಭಟನೆ ನಡೆಸಿ ಸರ್ಕಾರವನ್ನು ಒತ್ತಾಯಿಸಿ ಗದಗ ಜಿಲ್ಲಾ ಅಧ್ಯಕ್ಷರಾದ ವಿಜಯ ಎಸ್ ಮುಳಗುಂದ ನೇತೃತ್ವದಲ್ಲಿ ಗದಗ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ವೆಂಕಟೇಶ ಎಚ್ ಬಳ್ಳಾರಿ ಪ್ರಧಾನ ಕಾರ್ಯದರ್ಶಿ ದಲಿತ ಯುವ ಸೇನಾ ಸಮಿತಿ, ಮೋಹನ ಭಜಂತ್ರಿ ನ್ಯಾಯವಾದಿಗಳು, ಸಣ್ಣ ವೆಂಕಟೇಶ ಬಿಂಕದಕಟ್ಟಿ ಕೊರವರ ಸಮಾಜದ ಮುಖಂಡರು ಮುಂತಾದವರು ಉಪಸ್ಥಿತರಿದ್ದರು.
ವಿರೋಧಿಗಳಿಗೆ, ಜಾತಿವಾದಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ, ದಲಿತ ವಿರೋಧಿಗಳಿಗೆ ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕು. ಜಾತಿವಾದಿಗಳಿಗೆ,
ಜಿಂದಾಬಾದ್ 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 ಜಿಂದಾಬಾದ್
ಅಂಬೇಡ್ಕರ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್
ಅಂಬೇಡ್ಕರ್
ರಾಕೇಶ್ ಕಿಶೋರನಿಗೆ, ಮನುವಾದಿ ರಾಕೇಶ್ ಕಿಶೋರನಿಗೆ, ಜಾತಿವಾದಿ ರಾಕೇಶ್ ಕುಮಾರ್ಗೆ, ರಾಕೇಶ್ ಕಿಶೋರ್ಗೆ.
ನಾವು ಭಾರತೀಯರು, ನಮಗೊಂದು ಸಂವಿಧಾನ ಇದೆ. ಆ ಸಂವಿಧಾನ ಏನು ಹೇಳ್ತಾ ಇದ್ದೀರ? ವಿವಿಧ ಧರ್ಮಗಳ, ವಿವಿಧ ಜಾತಿಗಳ, ವಿವಿಧ ಸಂಸ್ಕೃತಿಗಳ ಒಂದು ಗಣರಾಜ್ಯವಾಗಿ ಇದೆ. ಆದರೆ ಇದನ್ನ ಸಹಿಸಲಾರದ ಮನುವಾದಿಗಳು ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವ ಅನೇಕ ಸಂದರ್ಭಗಳಲ್ಲಿ ನಮಗೆ ವಂಚನೆ ಮಾಡಿಕೊಂಡು, ನಮಗೆ ಶೋಷಣೆ ಮಾಡಿಕೊಂಡು, ನಮ್ಮ ಮೇಲೆ ದೌರ್ಜನ್ಯ ಮಾಡಿಕೊಂಡು ನಾವು ಸಹಿಸಿಕೊಂಡು ಸಮ ಸಮಾಜ ಕಟ್ಟತಕ್ಕಂಥ ಪ್ರಯತ್ನದಲ್ಲಿ ನಾವಿದ್ದೇವೆ. ಇಂತಹ ಸಂದರ್ಭದಲ್ಲಿ ಭಾರತದ ಸಂವಿಧಾನದ ಒಂದು ಪ್ರಮುಖವಾದ ಕಂಬ ಅಂದ್ರೆ ಅದು ನ್ಯಾಯಾಂಗ. ಅಂತಹ ನ್ಯಾಯಾಂಗದ ಸರ್ವೋಚ್ಚ ನ್ಯಾಯಾಲಯದಲ್ಲಿ, ನವದೆಹಲಿಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಿಗೆ ಒಬ್ಬ ಕೋಮುವಾದಿ, ಜಾತಿವಾದಿ, ಮೂಲಭೂತವಾದಿ.
ಮತ್ತು ಉಗ್ರವಾದಿಯಾಗಿರ್ತಕ್ಕಂಥ ವ್ಯಕ್ತಿ ನಾನು ಒಬ್ಬ ನ್ಯಾಯವಾದಿ ಅಂತಕ್ಕಂಥ ಹಣೆಪಟ್ಟಿಯನ್ನು ಕಟ್ಟಿಕೊಂಡು ನ್ಯಾಯಾಧೀಶರ ಮೇಲೆ ಹಲ್ಲೆ ಮಾಡಲು ಪ್ರಯತ್ನಿಸಿದ್ದು, ಅದು ಸಾಧ್ಯವಾಗದ ಸಂದರ್ಭದಲ್ಲಿ ತನ್ನ ಬೂಟು ಕಾಲನ್ನ ಕಾಲಿನಲ್ಲಿದ್ದ ಬೂಟನ್ನೇ ತೆಗೆದು ಆ ನ್ಯಾಯಾಧೀಶರಿಗೆ ಒಗೆಯುವ ಮೂಲಕ ನಮಗೆಲ್ಲ ಅವಮಾನ ಮಾಡಿರೋದಷ್ಟೇ ಅಲ್ಲದೆ ಈ ಜಾತ್ಯತೀತ ಪರಿಕಲ್ಪನೆಯ ನಮ್ಮ ಸಂವಿಧಾನಕ್ಕೆ ಅವಮಾನ ಮಾಡಿದ್ದಾನೆ. ನಮ್ಮ ಸಂವಿಧಾನಕ್ಕೆ ಅವಮಾನ ಮಾಡಿರುವುದನ್ನು ನಾವು ಖಂಡಿಸುವ ಮೂಲಕ ಆ ವ್ಯಕ್ತಿಯನ್ನ ಈ ದೇಶದ ಉಗ್ರವಾದಿ ಅಂತ ಪರಿಗಣಿಸಬೇಕು. ಅವನ ಯಾವುದೇ ಜಾಮೀನು ದೊರೆಯದ ಕಾಲಮನ್ನ ಅಳವಡಿಸಿ ಅವನನ್ನ ತಕ್ಷಣ ಬಂಧಿಸಬೇಕು. ಅವನಿಗೆ ಯಾವುದೇ ರೀತಿಯ ಜಾಮೀನು ದೊರೆಯದ ರೀತಿ ಅವನಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡಬೇಕು. ಜೊತೆಗೆ ಅವನ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳಬೇಕು. ಅವನಿಗೆ ಪುಂಡಗಂದಾಯ ವಿಧಿಸಿ ಈ ದೇಶದಿಂದಲೇ ಗಡೀಪಾರು ಮಾಡಬೇಕು ಅನ್ನತಕ್ಕಂಥ ಹಕ್ಕೊತ್ತಾಯ ನಮ್ಮದಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, ಜಿಂದಾಬಾದ್.
ಜಯವಾಗಲಿ, ಜಯವಾಗಲಿ, ಅಂಬೇಡ್ಕರ್ ಜಿಂದಾಬಾದ್. ಆಗಿರೋದ್ರಿಂದ ನಮ್ಮ ಗದಗ ಜಿಲ್ಲೆಯ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದ ಮೂಲಕ ಇವತ್ತು ರಾಜ್ಯಪಾಲ ಏನವ ರಾಷ್ಟ್ರಪತಿಗಳ ಮನವಿಯನ್ನು ಕೊಡ್ತಾ ಇದ್ದೀವಿ. ಏನವ ಅಂಬೇಡ್ಕರ್ ವಿರೋಧಿ ಮತ್ತು ಸದಾ ಗಡಿಪಾರು ಮಾಡಿ ಅವನ ಮೇಲೆ ಉಗ್ರವಾದ ಶಿಕ್ಷೆಯನ್ನು ಎದುರಿಸಬೇಕಂತಂದು ಇವತ್ತೆಲ್ಲರೂ ಸೇರ್ಕೊಂಡು ಮನವಿಯನ್ನು ಕೊಡ್ತಾ ಇದ್ದೀವಿ.